Hi friends, welcome back to channel. ನಾನು ನನ್ನ ಶಿಶು. ಇವತ್ತಿನ ವ್ಲಾಗ್ನಲ್ಲಿ ನನ್ನ Saturday ಹಾಗೂ sunday ರೊಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು Saturday ವ್ಲಾಗ್. ಇಲ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಹಾಲು ಕಾಯಕ್ಕಿಟ್ಟು ಟೀ ಮಾಡೋಣ ಅಂತ ಹೇಳಿ ಇಲ್ಲಿ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ನಂತರ ಟೀ ಪುಡಿ ಹಾಗೂ ಸಕ್ಕರೆನ ಹಾಕಿ ಕುದಿಯೋಕ್ಕಿಟ್ಟು ಡಿಕಾಕ್ಷನಿಗೆ ಬಿಟ್ಟಿದ್ದೀನಿ. ನಂತರ ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ಟೀ ಮಾಡೋದ್ರಿಂದ ತುಂಬಾ ಟೇಸ್ಟಾಗಿರುತ್ತೆ, ಖಂಡಿತ ಒಮ್ಮೆ ಟ್ರೈ ಮಾಡಿ. ಮಾಮೂಲಿ ನಾವು ಹಾಲಿಗೆ ಟೀ ಪುಡಿ ಹಾಗೂ ಸಕ್ಕರೆನ ಹಾಕಿ ಕುದಿಸ್ತೀವಲ್ವ, ಬಟ್ ಈ ರೀತಿ ಡಿಕಾಕ್ಷನ್ನ ತೊಗೊಂಡ್ಬಿಟ್ಟು ಅದಕ್ಕೆ ಹಾಲನ್ನು ಮಿಕ್ಸ್ ಮಾಡೋದ್ರಿಂದ ಟೀ ತುಂಬಾ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ಕುಡಿಯುವಂಥ ಫಸ್ಟ್ ಡ್ರಿಂಕ್ ಅಲ್ವಾ, ತುಂಬಾ ಕಂಫರ್ಟೇಬಲ್ ಅನಿಸುತ್ತೆ ನಮಗೆ. ಆ್ಯಂಡ್ ತುಂಬ ಟೇಸ್ಟಾಗಿರೋದ್ರಿಂದ ಅವತ್ತಿನ ದಿನ ಸ್ಟಾರ್ಟಿಂಗ್ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಈ ರೀತಿಯಾಗಿ ಟೀಯನ್ನು ಟ್ರೈ ಮಾಡಿ ಆ್ಯಂಡ್ ಹೇಗಾಗಿತ್ತು ಅನ್ನೋದನ್ನು ಕಮೆಂಟ್ನಲ್ಲಿ ತಿಳಿಸಿ. ಮಸಾಲ ಟೀ ಮಾಡಲಿಕ್ಕೆ ಇಷ್ಟ ಅಂತಾದರೆ ನೀವು ಡಿಕಾಕ್ಷನ್ಗೆ ಶುಂಠಿಯನ್ನು ಜಜ್ಜಿ ಆ್ಯಡ್ ಮಾಡ್ಕೊಳ್ಬೋದು. ಆ್ಯಂಡ್ ಏಲಕ್ಕಿ ಹಾಕೋದಾದರೆ ಅದನ್ನು ಕೂಡ ಡಿಕಾಕ್ಷನ್ಗೆ ಹಾಕ್ಬೋದು. ಆ್ಯಂಡ್ ಲವಂಗ ಹಾಕೋದಾದರೂ ಕೂಡ ಡಿಕಾಕ್ಷನ್ಗೆ ನೀವು ಹಾಕಿ ಕುದಿಸ್ಬೋದು. ನಂತರ ನೀವು ಹಾಲನ್ನು ಹಾಕ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ ಆ ಟೀ ಕೂಡ. ನಾನಿವತ್ತು ಮಸಾಲೆ ಟೀ ಮಾಡಲಿಲ್ಲ, ಹಾಗೆ ಪ್ಲೇನಾಗಿ ಟೀಯನ್ನು ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಖಂಡಿತ ಒಮ್ಮೆ ಟ್ರೈ ಮಾಡಿ. ಬ್ರೇಕ್ಫಾಸ್ಟ್ಗೆ ನೀರು ದೋಸೆ ಮಾಡಿದ್ದೆ. ನೀರು ದೋಸೆ ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಚೆಕ್ ಮಾಡ್ಬೋದು. ನಂತರ ಶಿಶಿರನ್ಗೆ ಹೋಮ್ವರ್ಕ್ ಮಾಡಿಸೋಣ ಅಂತ ಹೇಳಿ ಹೋಮ್ವರ್ಕ್ ಮಾಡಿಸ್ಲಿಕ್ಕೆ ಟೇಬಲ್ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಶುಭನಿಗೆ ಗೊತ್ತಾಯಿತು ಅವನಿಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀನಿ ಅಂತ ಹೇಳಿ. ತಕ್ಷಣ ಬಂದು ನಾನು ಹೋಮ್ವರ್ಕ್ ಮಾಡ್ತೀನಿ ಅಂತೇಳಿ ಒಂದು ಬುಕ್ ಇಟ್ಕೊಂಡು ಬಂದ. ಸರಿ ಅಂತೇಳಿ ಅವನಿಗೊಂದು ಪೆನ್ಸಿಲು ರಬ್ಬರು ಕೊಟ್ಟು ಕೂರಿಸಿದ್ದಾಯಿತು. ಶಿಶಿರನ್ನು ಬೇರೊಂದು ಟೇಬಲ್ಗೆ ಶಿಫ್ಟ್ ಮಾಡಿದೆ. ಅವನು ಅಲ್ಲಿ ಬರ್ಕೊಳ್ತಾ ಇದ್ದಾನೆ. ಆ ಟೇಬಲ್ ಸ್ವಲ್ಪ ಎತ್ತರ ಇದೆ, ಈ ಟೇಬಲ್ ಸ್ವಲ್ಪ ಸಣ್ಣ ಇರೋದ್ರಿಂದ ಇವನೇ ಬರೆದಿರ್ತಾನೆ ಅರ್ಧ ಅವನ ಬುಕ್ಕಲ್ಲಿ. ಹಾಗಾಗಿ ಅವನ್ನ ಉದ್ದ ಟೇಬಲ್ ಮೇಲೆ, ದೊಡ್ಡ ಟೇಬಲ್ ಮೇಲೆ ಶಿಫ್ಟ್ ಮಾಡಿದೆ. ಇವನಿಗೆ ಈ ಟೇಬಲ್ನಲ್ಲಿ ಕೂರಿಸಿ ಒಂದು ಪೆನ್ಸಿಲ್ಲು ರಬ್ಬರೆಲ್ಲ ಕೊಟ್ಟು ಕೂರಿಸಿದ್ದಾಯಿತು. ಅವನಿಗೆ ಯಾವ ಥರ ಬ್ಯಾಗ್ ಬುಕ್ಸ್ ಎಲ್ಲ ಇದೆಯೋ ಎಲ್ಲದನ್ನೂ ಬೇಕು ಅಂತ ಕೇಳ್ತಾನೆ, ಅದೇ ರೀತಿಯಾಗಿ ಬೇಕು ಅಂತಾನೆ. ಇವ್ರನ್ನ ಸ್ಯಾಟಿಸ್ಫೈ ಮಾಡೋದೇ ಕಷ್ಟ ಆಗಿದೆ ಇತ್ತೀಚೆಗಂತೂ. ಅವನಿಗೊಂದಷ್ಟು ಸ್ಟೋರೀಸ್ ಹೇಳಿ ಒಂದು ಸ್ವಲ್ಪ ಕೂರ್ಸ್ ಬಂದಾಯಿತು. ನಂತರ ಈ ಕಡೆ ಶಿಶಿರ ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ದಾನೆ. ನಂತರ ಅದನ್ನು ಹೋಗಿ ಚೆಕ್ ಮಾಡ್ಕೊಳ್ತಾ ಇರ್ತೀನಿ, ಯಾವ ರೀತಿ ಬರೆಯೋದು ಏನು ಅಂತೇಳಿ ಇನ್ಸ್ಟ್ರಕ್ಷನ್ ಕೊಟ್ಟರೆ ಈಗ ಅವನೇ ಹೋಮ್ವರ್ಕ್ ಮಾಡ್ಕೊಳ್ತಾನೆ. ಬಟ್ ಮಧ್ಯೆ ಮಧ್ಯೆ ಹೋಗಿ ನಾನು ಚೆಕ್ ಮಾಡ್ಕೊಳ್ತಾ ಇರ್ತೀನಿ. Saturday ಆಗಿರೋದ್ರಿಂದ ಶಿಶಿರನ್ಗೆ ರಜೆ, ಅವನಿಗೆ ವೀಕ್ಲಿ ಫೈವ್ ಡೇಸ್ ಅಷ್ಟೇ ಸ್ಕೂಲು, Saturday ರಜೆ ಇರುತ್ತೆ, sunday ಮಾಮೂಲಿ ರಜೆ. ನಂತರ ಈವ್ನಿಂಗ್ ಬರ್ಸೋಣ ಅಂತ ಕೂತ್ರೆ ಅಕ್ಕಪಕ್ಕದ ಮನೆ ಮಕ್ಕಳೆಲ್ಲ ಆಟಾಡ್ಲಿಕ್ಕೆ ಬಂದಿರ್ತಾರೆ. ಆಗ ಫೋರ್ಸಾಗಿ ನಾನು ಕೂರಿಸಿ ಹೋಮ್ವರ್ಕ್ ಮಾಡು ಅಂದ್ರೂ ಗಮನ ಅವನಿಗೆ ಈ ಕಡೆ ಇರೋದಿಲ್ಲ, ಆಟದ ಕಡೆಯೇ ಗಮನ ಇರುತ್ತೆ. ಹಾಗಾಗಿ ಬೆಳಗ್ಗೆನೇ ಹೋಮ್ವರ್ಕ್ಸನ್ನೆಲ್ಲ ಮಾಡಿಸ್ಬಿಟ್ಟೆ. ನಂತರ ಮಿಷಿನಲ್ಲಿ ಬಟ್ಟೆ ಹಾಕಿದ್ದೆ, ಅದನ್ನೆಲ್ಲ ಒಣಗ್ಸೋಣ ಅಂತ ತೆಗಿತಾ ಇದ್ದೆ. ಮಕ್ಕಳಿಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ. ಹೊರಗೆ ಒಂದು ಸ್ವಲ್ಪ ಸ್ನ್ಯಾಕ್ಸನ್ನು ಕೊಟ್ಟಿದ್ದೆ, ಸ್ನ್ಯಾಕ್ಸ್ ತಿಂದಾದ ನಂತರ ಆಟ ಆಡ್ತಾ ಇದ್ದಾರೆ.
ಮಕ್ಕಳ ಹೆಲ್ಪ್ನು ತಗೊಂಡು ನಾನು ಬಟ್ಟೆಯನ್ನು ಒಣಗಿಸಿದ್ದಾಯಿತು. ಒಂದು ಬಟ್ಟೆ ಕೆಳಗೆ ಹಾಕಿ ಒಂದು ಬಟ್ಟೆ ಮೇಲೆ ಹಾಕಿ ಹೇಗೋ ಬಟ್ಟೆಯನ್ನು ಒಣಗಿಸಿದ್ದಾಯಿತು. ಇಲ್ಲಿ ಶುಭಾನು ಕೂಡ ಹೆಲ್ಪ್ ಮಾಡ್ತಾನೆ ನನಗೆ, ಶಿಶಿರನೂ ಕೂಡ ಹೆಲ್ಪ್ ಮಾಡ್ತಾನೆ. ಶಿಶಿರಂಗಾದರೂ ಗೊತ್ತಾ, ಅವನೇ ಒಣಗಿ ಹಾಕ್ತಾನೆ, ಬಟ್ ಶುಭನಿಗೆ ಗೊತ್ತಾಗಲ್ಲ, ಕೆಳಗೆ ಹಾಕಿ ಒರೆಸಿ ಅದನ್ನೊಂದು ಕತೆ ಮಾಡಿರ್ತಾನೆ. ಮೊನ್ನೆ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ವೆಯ್ಟ್ ಲಾಸ್ ಡ್ರಿಂಕ್ ವೀಡಿಯೋನ. ಅದಕ್ಕೆ ತುಂಬ ಜನ ಪರ್ಸ್ನಲಾಗಿ ಕೂಡ ಕಮೆಂಟ್ ಮಾಡಿದ್ರಿ ಆ್ಯಂಡ್ ವೀಡಿಯೋನಲ್ಲಿ ಕೂಡ ಕಮೆಂಟ್ ಮಾಡಿದ್ರಿ. ಆ್ಯಂಡ್ ಇದನ್ನು ಬಿಸಿಯಾಗಿ, ಆ ನೀರನ್ನು ಬಿಸಿಯಾಗಿ ತೊಗೊಳ್ಬಹುದಾ ಅಂತ ಕೇಳಿದ್ರಿ. ಬಿಸಿಯಾಗಿ ತಗೊಳ್ಳೋದಾದರೆ ನೀವು ಕುದಿಸಿ ತೊಗೊಳ್ಬೋದು, ಧಾರಾಳವಾಗಿ ತೊಗೊಳ್ಬೋದು. ತಣ್ಣಗೆ ಕುಡಿಬೇಕು ಅಂತೇನೂ ಇಲ್ಲ, ಬಿಸಿ ಬಿಸಿ ಟೀ ಥರ ಕೂಡ ನೀವು ತೊಗೊಳ್ಬಹುದು. ಆ್ಯಂಡ್ ಒಂದೇ ಡ್ರಿಂಕನ್ನೇ ಕಂಟಿನ್ಯೂ ಮಾಡಬೇಕಂತ ಏನಿಲ್ಲ, ಆ ಮೂರರಲ್ಲಿ ಯಾವುದಾದ್ರೂ ಒಂದು ಡ್ರಿಂಕನ್ನು ನೀವು ಯೂಸ್ ಮಾಡಬಹುದು ವೆಯ್ಟ್ ಲಾಸ್ಗೆ. ಬಟ್ ರೆಗ್ಯುಲರ್ ಆಗಿ ಅದನ್ನು ಯೂಸ್ ಮಾಡ್ತಾ ಬರಬೇಕು. ಅಟ್ಲೀಸ್ಟ್ ಒನ್ ಮಂತ್ ಆದರೂ ನಿಮಗೆ ನೀವು ಅಂದ್ಕೊಂಡು ರಿಸಲ್ಟ್ ಸಿಗಬೇಕಂದ್ರೆ ನೀವು ಒನ್ ಮಂತ್ ಆದರೂ ಟ್ರೈ ಮಾಡಬೇಕು. ಅಟ್ಲೀಸ್ಟ್ ಒಂದು ತ್ರೀ ಮಂತ್ ನೀವು ಮಾಡಿದರೆ ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ಕೊಳ್ತಾ ಬರ್ಬೋದು. ತ್ರೀ ಮಂತ್ ಆದಮೇಲೆ ಅದನ್ನು ನೀವು ಸ್ಟಾಪ್ ಮಾಡ್ಕೊಳ್ಬೋದು. ತ್ರೀ ಮಂತ್ ಆದಮೇಲೆ ನೀವು ಬ್ರೆಸ್ಟ್ ಫೀಡಿಂಗ್ ಮಾಡ್ತಾ ಇರುವಂಥ ಮದರ್ಸ್ ಆದರೆ ನೀವು ಕೂಡ ಖಂಡಿತ ಟ್ರೈ ಮಾಡ್ಬೋದು. ಬೇಬಿ ಹುಟ್ಟಿ ಸಿಕ್ಸ್ ಮಂತ್ ಆದ ನಂತರ ನೀವು ಇದನ್ನು ಸ್ಟಾರ್ಟ್ ಮಾಡಬಹುದು. ಮಧ್ಯಾಹ್ನ ಸಾಂಬಾರಿಗೆ ಅಂತ ಬೇಳೆ ಸಾರು ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ಬೇಳೆಗೆ ನಾನು ಹೆಸರು ಬೇಳೆ, ಹೆಸರು ಕಾಳು ಆ್ಯಂಡ್ ತೊಗರಿ ಬೇಳೆ ಇದು ಮೂರನ್ನು ಯೂಸ್ ಮಾಡಿದ್ದೀನಿ. ಸಮ ಪ್ರಮಾಣದಲ್ಲಿ ಒಂದು ಅರ್ಧ ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಆಲ್ರೆಡಿ ಸಾಂಬಾರಿದೆ. ಬೆಳಿಗ್ಗೆ ನೀರು ದೋಸೆಗೆ ಬಸಳೆ ಸಾರು ಮಾಡಿದ್ದೆ, ಹಾಗಾಗಿ ಆ ಸಾರು ಇದೆ. ಬಟ್ ಹಸ್ಬೆಂಡ್ಗೆ ಅದು ಅನ್ನದ ಜೊತೆಗೆ ತಿನ್ನಲಿಕ್ಕೆ ಇಷ್ಟ ಆಗಲ್ಲ ಅವರಿಗೆ, ಹಾಗಾಗಿ ಅವರಿಗೆ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಆ್ಯಂಡ್ ಮಕ್ಕಳಿಗೂ ಕೂಡ ಹೆಲ್ದಿಯಾಗಿ ಕೊಟ್ಟಂತೆ ಆಗುತ್ತೆ ಅಂತ ಹೇಳಿ ಇಲ್ಲಿ ಬೇಳೆಯನ್ನು ಬೇಯಿಸ್ಕೊಳ್ಳೋದಕ್ಕೆ ಅದ್ರ ಜೊತೆಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ ಆ್ಯಂಡ್ ಟೊಮೆಟೊ, ಸ್ವಲ್ಪ ಜೀರಿಗೆ, ಅರಿಶಿನ ಪುಡಿ, ಎಣ್ಣೆ, ಕೊತ್ತಂಬರಿ ಇದಿಷ್ಟನ್ನು ಹಾಕಿ ಕೂಗಿಸ್ಕೊಂಡಿದ್ದೀನಿ. ಒಂದು ಮೂರು ವಿಷಲ್ ಕೂಗಿಸ್ಕೊಂಡ ನಂತರ ಈಗ ನಾನು ನೀರನ್ನು ಸಪ್ರೇಟ್ ಮಾಡಿ ಆ ನೀರಲ್ಲಿ ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕಿದ್ದೆ. ನಂತರ ಇಲ್ಲಿ ಬೇಳೆಯನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಾದ ನಂತರ ಹುಣಸೆ ಹಣ್ಣು ನೆನೆ ಹಾಕಿದ್ವಲ್ಲ, ಅದೇ ನೀರಿನಲ್ಲಿ ಹುಣಸೆ ಹಣ್ಣನ್ನು ಕಿವುಚ್ಕೊಂಡು ರಸನ ತೆಗೆದು ಈ ನೀ ಈ ಬೇಳೆ ಜೊತೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಬೇಳೆ ಜೊತೆಗೆ ಕ್ಯಾರೆಟನ್ನು ಕೂಡ ಆ್ಯಡ್ ಮಾಡಿದ್ದೆ. ಶುಭನ್ಗೆ ಅನ್ನದ ಜೊತೆಗೆ ಈ ಬೇಳೆ ಸಾರು ಆ್ಯಡ್ ಮಾಡ್ತೀನಿ. ಸ್ವಲ್ಪ ಆ ಕ್ಯಾರೆಟ್ ಬೇಯಿಸಿಟ್ಕೊಂಡಿದ್ದೆ ಅಲ್ವ, ಅದನ್ನು ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅವನಿಗೆ ತಿನ್ಸೋಣ ಅನ್ನೋ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇಲ್ಲಿ ಆ ಬೇಳೆ ಸಾರಿಗೆ ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಕಡಲೆಕಾಯಿ ಎಣ್ಣೆ ಹಾಕಿ, ಸಾಸಿವೆ ಸ್ವಲ್ಪ, ಜೀರಿಗೆ ಸ್ವಲ್ಪ, ಒಣಮೆಣಸಿನ್ಕಾಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ಇಂಗು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಾದ ನಂತರ ಒಂದೆರಡು ಕರಿಬೇವಿನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಈರುಳ್ಳಿ ಬೆಳ್ಳುಳ್ಳಿನ ಈ ಟೈಮ್ನಲ್ಲಿ ಕೂಡ ಆ್ಯಡ್ ಮಾಡ್ಬೋದು. ಬೇಯೋದಕ್ಕೆ ಈರುಳ್ಳಿ ಹಾಗೂ ಬೆಳ್ಳುಳ್ಳಿನ ಹಾಕಿದರೆ ಈ ಟೈಮಲ್ಲಿ ಆ್ಯಡ್ ಮಾಡಬೇಕು ಅಂತ ಏನೂ ಇಲ್ಲ. ನಂತರ ಇದಕ್ಕೆ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ವಲ್ಲ ಆ ಬೇಳೆಯನ್ನು ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕು. ಮೂರು ಬೇಳೆನ ಹಾಕಿರೋದ್ರಿಂದ ತುಂಬಾ ಹೆಲ್ದಿಯಾಗಿರುತ್ತೆ, ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸೋದ್ರಿಂದ ಮಕ್ಕಳು ಚೆನ್ನಾಗಿ ತಿಂತಾರೆ, ಇಷ್ಟ ಆಗುತ್ತೆ ಕೂಡ.
ಅಣ್ಣನಾ? ಅಂಬ ಇಲ್ಲಮ್ಮ, ಅಂಬ ಅಂಬ ಎಲ್ಲಿ? ಹಾಂ, ಅಂಬ ಹೆಂಗೆ ಕೂಗುತ್ತೆ? ಬೆಕ್ಕು ಬೆಕ್ಕು ಕ್ಯಾಟ್ ಕ್ಯಾಟ್ ಹೆಂಗೆ ಕೂಗುತ್ತೆ? ಕ್ಯಾಟ್ ಮಿಯೋ ಹೆಂಗೆ ಕೂಗುತ್ತೆ? ಮಿಯೋ ಹೆಂಗೆ ಕೂಗುತ್ತೆ? ಮಿಯೋ ಹಂಗೆ ಕೂಗುತ್ತಾ? ಬಾಲ್ ಇಲ್ಲಮ್ಮ, ಅದೇನದು? ಕಾರ ಕಾರ ಅದು ಕಾರ. ಇಲ್ಲಿ ಏನದು? ಏನದು? ಕಾರ್. ಇದೇನು ಇದು? ಅದೇನು? ಹ್ಞೂ, ಏನದು? ಏನದು? Ball ball ball. ಅಂಬ ಎಲ್ಲಿದೆ? ಅಂಬ ಅಂಬ ಎಲ್ಲಮ್ಮ? ಅಲ್ಲ, ಅಂಬ ಹೆಂಗೆ ಕೂಗುತ್ತೆ? ಹಂಗೆ ಎಕ್ಸ್ಪ್ರೆಷನ್ ಎಲ್ಲ ಮಾಡುತ್ತಾ? ಇದು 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 ಹೆಂಗೆ ಕೂಗುತ್ತೆ?
ನಂತರ ನೈಟ್ ಮಕ್ಕಳಿಬ್ಬರಿಗೂ ಕೂಡ ಊಟ ಮಾಡಿಸಿ ಇಬ್ಬರನ್ನು ಕೂಡ ಮಲಗಿಸಿದ್ದಾಯಿತು. Saturday ಈ ರೀತಿಯಾಗಿತ್ತು. Saturday ಹೆಚ್ಚಾಗಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ Saturday ವ್ಲಾಗನ್ನು ಚಿಕ್ಕದಾಗಿ ಮುಗಿಸ್ದೆ. ನಂತರ ಸಂಡೇ ಇದು ಮಾರ್ನಿಂಗ್ ಪುದೀನ ಹಾಗೂ ಕೊತ್ತಂಬರಿ ಮನೆ ಹತ್ರನೇ ಬಂದಿತ್ತು, ಹಾಗಾಗಿ ತಗೊಂಡಿದ್ದೆ. ಇದನ್ನು ಯಾವ ರೀತಿಯಾಗಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ ಅಂತ ಹೇಳಿದರೆ, ನೀಟಾಗಿ ಫಸ್ಟು ವಾಶ್ ಮಾಡಿಟ್ಕೊಂಡು ನೀರು ಇಳಿಯೋಕ್ಕೆ ಬಿಟ್ಬಿಡ್ತೀನಿ ಒಂದು ಟೂ ಅವರ್ಸ್. ಚೆನ್ನಾಗಿ ಅದರ ನೀರೆಲ್ಲ ಇಳಿದ ನಂತರ ಈ ರೀತಿಯಾಗಿ ಟಿಶ್ಯೂ ಪೇಪರ್ನ ಹಾಕಿ ನಂತರ ಇದರಲ್ಲಿ ಪುದೀನಾನ ಹಾಕಿ ಕ್ಲೋಸ್ ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ನಿಮ್ಗೆ ಆರಾಮಾಗಿ ಒಂದು ಟ್ವೆಲ್ ಟು ಫಾರ್ಟೀನ್ ಡೇಸ್ ತನಕ ಕೂಡ ಫ್ರೆಶ್ ಆಗಿರುತ್ತೆ. ಇನ್ನು ಕೊತ್ತಂಬರಿ ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ಟ್ವೆಂಟಿ ಟು ತರ್ಟಿ ಡೇಸ್ ತನಕ ಕೂಡ ಕೊತ್ತಂಬರಿ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಆದಷ್ಟು ನೀರನ್ನು ಡ್ರೈ ಮಾಡ್ಕೊಳ್ಳಿ, ಬಟ್ ಫ್ರೆಶ್ ಆಗಿರಬೇಕು, ತುಂಬ ಒಣಗಿಸ್ಬಿಡಬೇಡಿ. ನೀರು ಡ್ರೈ ಆದರೆ ಸಾಕು ಅಷ್ಟೇ. ಈ ರೀತಿಯಾಗಿ ಸ್ಟೋರ್ ಮಾಡಿಕೊಂಡ್ರೆ ಆರಾಮಾಗಿ ತುಂಬ ದಿನ ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು ಪುದೀನ ಹಾಗೂ ಕೊತ್ತಂಬರಿನ. ಇದೇ ರೀತಿಯಾಗಿ ಒಂದಷ್ಟು ಟಿಪ್ಸನ್ನು ಫಾಲೋ ಮಾಡ್ತೀನಿ, ಬೇಕಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಅದನ್ನು ಕೂಡ ಶೇರ್ ಮಾಡ್ತೀನಿ. ನಂತರ ಇವತ್ತು ಮಧ್ಯಾಹ್ನ ಅಡುಗೆಗೆ ಅವರೆಕಾಳು ಹುಳಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಇದು ಬೇರೆ ರೀತಿಯಾಗಿರುತ್ತೆ, ಖಂಡಿತ ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಆಲೂಗೆಡ್ಡೆ ಹಾಗೂ ಬದನೆಕಾಯಿ, ಅವರೆಕಾಳು ಇದು ಮೂರನ್ನು ಯೂಸ್ ಮಾಡಿ ಹುಳಿ ಮಾಡ್ತಾ ಇರೋದು. ಮಸಾಲೆ ರುಬ್ಬೋದಕ್ಕೆ ಏನೇನು ಬೇಕು ಅಂತ ಹೇಳಿದರೆ, ಫಸ್ಟು ಒಂದು ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ನಂತರ ಇದರ ಜೊತೆಗೆ ಬದನೆಕಾಯಿ ಹಾಗೂ ಆಲೂಗೆಡ್ಡೆನ ಕೂಡ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗಿ ಕಾಯಿ, ಟೊಮೆಟೊ ಹಾಗೂ ಹುಣಸೆ ಹಣ್ಣನ್ನು ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ರುಬ್ಕೊಂಡು ಬಿಡಬೇಕು. ಅವರೆಕಾಳನ್ನ ಯೂಸ್ ಮಾಡಿ ಬೇರೆ ಬೇರೆ ಥರ ಸಾಂಬಾರುಗಳನ್ನ ಆ್ಯಂಡ್ ಡಿಶಸ್ನ ಮಾಡ್ಬೋದು. ನೀವು ಹಿತ್ಕಿದ ಬೇಳೆಯನ್ನು ಹಾಕಿ ಕೂಡ ಸಾಂಬಾರು ಮಾಡ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಅದನ್ನೆಲ್ಲ ನಾನು ಮೊನ್ನೆಯೂ ಮಾಡಿದ್ದೆ, ಹಾಗಾಗಿ ಮತ್ತೆ ರಿಪೀಟ್ ಮಾಡಿದರೆ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ. ಹಾಗಾಗಿ ಇವತ್ತು ಹುಳಿ ಮಾಡ್ತಾಯಿದ್ದೀನಿ. ಅದರ ವಿಡಿಯೋನ ಶೇರ್ ಮಾಡಿರಲಿಲ್ಲ, ಮುಂದೆ ಯಾವಾಗಾದರೂ ಮಾಡಿದರೆ ಖಂಡಿತ ವಿಡಿಯೋನ ಶೇರ್ ಮಾಡ್ತೀನಿ. ಆ ಟೈಮಲ್ಲಿ ಸ್ವಲ್ಪ ಶಿಶಿರನ್ಗೆ ಟೆಸ್ಟೆಲ್ಲ ಇದ್ದಿದ್ದರಿಂದಾಗಿ ನನಗೆ ರೆಗ್ಯುಲರಾಗಿ ವ್ಲಾಗ್ನ ಶೇರ್ ಮಾಡಲಿಕ್ಕೆ ಆಗಲಿಲ್ಲ, ಹಾಗಾಗಿ ವ್ಲಾಗನ್ನು ಶೇರ್ ಮಾಡಲಿಲ್ಲ. ಇನ್ಮೇಲೆ ಆದಷ್ಟು ರೆಗ್ಯುಲರಾಗಿ ವ್ಲಾಗ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ.
ಇಲ್ಲಿ ಹುಳಿ ಮಾಡೋದಕ್ಕೆ ಈರುಳ್ಳಿ ಒಂದನ್ನು ಹೆಚ್ಚಿಟ್ಕೊಂಡಿದ್ದೀನಿ ಆ್ಯಂಡ್ ಬೆಳ್ಳುಳ್ಳಿನ ಕೂಡ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜಜ್ಜಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಆ್ಯಂಡ್ ರುಬ್ಲಿಕ್ಕೆ ಒಂದು ಟೊಮೆಟೊನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ ಸ್ವಲ್ಪ ಆ್ಯಂಡ್ ಟೊಮೆಟೊ ಹಾಗೂ ಹುಣಸೆ ಹಣ್ಣು ಇದಿಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಳೋಣ. ಕಾಯಿಯನ್ನು ಆದಷ್ಟು ನನಗೆ ಆವಾಗವಾಗಲೇ ತುರ್ಕೊಳ್ಳೋದಕ್ಕೆ ಆಗೋದಿಲ್ಲ, ಹಾಗಾಗಿ ಒಂದು ಸಲ ತುರ್ಕೊಂಡು ಫ್ರೀಝರಲ್ಲಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಬೇಕನ್ನುವಾಗ ಯೂಸ್ ಮಾಡ್ಕೊಳ್ಳೋದಕ್ಕೆ. ಅದನ್ನು ರುಬ್ಕೊಂಡಾದ ನಂತರ ಇಲ್ಲಿ ಒಂದು ಪ್ಯಾನ್ಗೆ ಒಂದು ಸ್ವಲ್ಪ ಎಣ್ಣೆ, ಕಡಲೆಕಾಯಿ ಎಣ್ಣೆಯನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ಜೀರಿಗೆ ಹಾಗೂ ಸಾಸಿವೆ ಇದಿಷ್ಟನ್ನು ಹಾಕಿ ಒಂದು ಐದರಿಂದ ಆರು ಮೆಂತ್ಯಕಾಳನ್ನು ಆ್ಯಡ್ ಮಾಡಬೇಕು ಈ ಹುಳಿಗೆ. ನಂತರ ಕರಿಬೇವಿನ ಸೊಪ್ಪು ಸ್ವಲ್ಪ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ನಂತರ ಈರುಳ್ಳಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಾದ ಮೇಲೆ ಇದಕ್ಕೆ ನಾನು ಆಲೂಗೆಡ್ಡೆ ಹಾಗೂ ಬದನೆಕಾಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬದನೆಕಾಯನ್ನು ಸ್ವಲ್ಪ ರಾಗಿ ಹಿಟ್ಟು ಹಾಕಿ, ನೀರಿಗೆ ರಾಗಿ ಹಿಟ್ಟು ಹಾಕಿ ಅದರಲ್ಲಿ ತೊಳೆದಿಟ್ಕೊಂಡು ನಂತರ ಆ್ಯಡ್ ಮಾಡ್ಕೊಳ್ಳೋದು. ಸ್ವಲ್ಪ ನೀಟಾಗಿ ಹುಳ ಗಿಳ ಇದ್ದರೆ ಹೋಗುತ್ತೆ, ನೀಟಾಗಿ ವಾಶ್ ಮಾಡ್ಕೊಳ್ಳುತ್ತೆ ಬದನೆಕಾಯನ್ನು. ಹಾಗಾಗಿ ನಂತರ ಇದಕ್ಕೆ ಅವರೆಕಾಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಯಾವುದೇ ಬದನೆಕಾಯಿ ಆದರೂ ಕೂಡ ರಾಗಿ ಹಿಟ್ಟು ಹಾಕಿರುವಂಥ ನೀರಿನಲ್ಲಿ ತೊಳ್ಕೊಳ್ಳಿ, ತುಂಬಾ ಒಳ್ಳೆಯದು. ನಂತರ ರುಬ್ಬಿರುವಂಥ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೀವು ಖಾರದ ಪುಡಿ ಹಾಗೂ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಇದು ಮನೆಯಲ್ಲೇ ಮಾಡಿರುವಂಥ ಖಾರದ ಪುಡಿ, ಹಾಗಾಗಿ ಅದನ್ನು ಒಂದರಿಂದ ಒಂದೂವರೆ ಟೀ ಸ್ಪೂನಷ್ಟು ಹಾಕಿ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಹುಳಿ ಹುಳಿಯಾಗಿರುತ್ತೆ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಒಮ್ಮೆ ಅವರೆಕಾಳು ಸಾರನ್ನು ಈ ರೀತಿಯಾಗಿ ಮಾಡಿ ನೋಡಿ. ಇದನ್ನು ಒಂದು ವಿಷಲ್ ಕೂಗಿಸಿದ್ರೆ ಸಾಕು, ಅವರೆಕಾಳೆಲ್ಲ ಕೂಡ ತುಂಬಾ ಚೆನ್ನಾಗಿ ಬೆಂದು ಹೋಗುತ್ತೆ. ಆ್ಯಂಡ್ ಬಿಸಿ ಅನ್ನದ ಜೊತೆಗೆ ನೀವು ಈ ಸಾರು ಹಾಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಶುಭಂಗೆ ಒನ್ ಪಾಟ್ ರೆಸಿಪಿನ ಮಾಡ್ತಾಯಿದ್ದೆ. ಇಲ್ಲಿ ಹೆಸರುಬೇಳೆ ಹಾಗೂ ಅಕ್ಕಿನ ತೊಗೊಂಡಿದ್ದೀನಿ ಆ್ಯಂಡ್ ತರಕಾರಿಗೆ ಬೀನ್ಸ್ ಹಾಗೂ ಕ್ಯಾರೆಟ್ ತೊಗೊಂಡಿದ್ದೀನಿ. ನೀವು ಆಲೂಗೆಡ್ಡೆ, ಹೂಕೋಸು, ಬಟಾಣಿ ಯಾವ್ದು ಬೇಕಿದ್ರೂ ಆ್ಯಡ್ ಮಾಡ್ಕೊಳ್ಬೋದು. ನಂತರ ಒಂದು ಸ್ವಲ್ಪ ಅರಿಶಿನ ಪುಡಿ ಆ್ಯಂಡ್ ಒಂದು ಸ್ವಲ್ಪ ಜೀರಿಗೆ ಹಾಗೂ ಒಂದು ಸ್ವಲ್ಪ ಪೆಪ್ಪರ್, ರುಚಿಗೆ ತಕ್ಕಷ್ಟು ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ಒಂದು ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ನಂತರ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ತಿನ್ನಿಸಿದ್ರೆ ಆಯಿತು. ಸ್ವಲ್ಪ ಸಾಂಬಾರನ್ನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ, ಸ್ವಲ್ಪ ಖಾರ ರೂಢಿ ಆಗಿದೆ ಅವನಿಗೆ. ನಂತರ ಗ್ರೇಪ್ಸ್ ಇತ್ತು ಮನೇಲಿ, ಅದನ್ನು ನೀಟಾಗಿ ವಾಶ್ ಮಾಡಿ ಇಟ್ಟರೆ ಮಧ್ಯಾಹ್ನ ಊಟ ಆದಮೇಲೆ ಕೊಡೋಣ ಅಂತ ಹೇಳಿ ನೀಟಾಗಿ ವಾಶ್ ಮಾಡಿ ಇಡ್ತಾ ಇದ್ದೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ತಿಳಿಸೋದಿದ್ರೆ ಕಮೆಂಟ್ನಲ್ಲಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.